ಕರ್ನಾಟಕ ರಾಜ್ಯ ರೈತ ಸಂಘದ ವತಿಯಿಂದ ಕರಗಾಂವ್ ಏತ ನೀರಾವರಿ ಹಾಗೂ ಹನುಮಾನ್ ಏತ ನೀರಾವರಿ 33 ಹಳ್ಳಿಗಳಿಗೆ ಯೋಜನೆ. ರಾಜಕಾರಣಿಗಳು ಸುಮಾರು 20 ವರ್ಷಗಳಿಂದ ಹೇಳುತ್ತಿದ್ದಾರೆ, ಕರಗಾಂವ್ ಏತ ನೀರಾವರಿಗೆ ಸುಮಾರು 500 ಕೋಟಿ ಹಾಗೂ ಹನುಮಾನ್ ಏತ ನೀರಾವರಿಗೆ 350 ಕೋಟಿ ಎಂದು ಹೇಳುತ್ತಿದ್ದಾರೆ. ಆದರೆ ಇನ್ನೂವರೆಗೂ ರೈತರಿಗೆ ನೀರು ಬಂದಿಲ್ಲ. ಆದ ಕಾರಣ ದಿನಾಂಕ 4-12-2025ರಂದು ಚಿಕ್ಕೋಡಿಯಲ್ಲಿ ಸುಮಾರು 50,000 ರೈತರೊಂದಿಗೆ ಪ್ರತಿಭಟನೆ ಮಾಡಲಾಗುವುದು ಎಂದು ರಾಜ್ಯ ಅಧ್ಯಕ್ಷರಾದ ಚುನ್ನಪ್ಪ ಪೂಜಾರಿ ಹೇಳಿದರು.
ಕರ್ನಾಟಕ ರಾಜ್ಯ ರೈತ ಸಂಘ ನಮ್ಮ ತಾಲೂಕಾ ಅಧ್ಯಕ್ಷರಾಗಿರ್ತಕ್ಕಂಥ ಮನೋಜ್ ಇರ್ಬೋದು, ಆನಂದರವರು ಇರ್ಬೋದು, ಹಲವಾರು ನೇತೃತ್ವದಲ್ಲಿ ಮತ್ತು ಅದೇ ರೀತಿಯಾಗಿ ನಮ್ಮ ರಾಜ್ಯ ಕಾರ್ಯಾಧ್ಯಕ್ಷರಾಗಿರ್ತಕ್ಕಂಥ ರಾಜು ಪವಾರ್ ಇರ್ಬೋದು, ಹುಕ್ಕೇರಿ ತಾಲೂಕಾ ಅಧ್ಯಕ್ಷರಾಗಿಂಥ ಸಂಜು ಅವರು ಇರ್ಬೋದು, ಇವರೆಲ್ಲರ ನೇತೃತ್ವದಲ್ಲಿ ಇದೇ ಬರ್ತಕ್ಕಂಥ ಡಿಸೆಂಬರ್ 4ನೇ ತಾರೀಕು ಕರಗಾಂವ್ ಏತ್ ನೀರಾವರಿ ಮತ್ತು ಹನುಮಾನ್ ಏತ್ ನೀರಾವರಿ ಎರಡು ಯೋಜನೆ ಇವತ್ತು ನಾಗರಮುನ್ನೋಳಿ ಇರ್ಬೋದು ಮತ್ತು ಕರೋಶಿ ಭಾಗದ ಎರಡು ಸುಮಾರು 15 ಹಳ್ಳಿ ಮತ್ತು ಕೆಲವು ಇನ್ನೂ ಹಳ್ಳಿಗಳು ಕೂಡ ಎರಡು ಎರಡು ನೀರಾವರಿ ಕೂಡ ಸುಮಾರು ಯೋಜನೆ ಇದೆ. ಇದು ಯೋಜನೆ ಸುಮಾರು 30-40 ವರ್ಷ.
33 ಹಳ್ಳಿ ರೀ.
33 ಹಳ್ಳಿಗಳು, 33 ಹಳ್ಳಿಗಳು ಈ ಟೋಟಲ್ ಯೋಜನೆ. ಇದು ಸುಮಾರು 20-30 ವರ್ಷದಿಂದ ಇವ್ರು ರಾಜಕಾಲಕ್ಕೆ ಇರ್ತದ ಹಿಂಗೆ ಹೇಳ್ಕೊತದಾರ. ಕರಗಾಂವ್ ಏತ್ ನೀರಾವರಿ, ಹನುಮಾನ್ ಏತ್ ನೀರಾವರಿ ಎಲ್ಲರೂ ಬರ್ತಾರೋ. ಐಹೊಳೆ ಸಾಹೇಬ್ ಇದ್ದಾವ, ಬಹುಶಃ ಒಂದು ಐದಾರು ಏಳೆಂಟು ಸಲ ಬರೀ ಪೂಜೆನ ಮಾಡಿದಾನ. ಐಹೊಳೆ ಸಾಹೇಬ್ ಮಾಡ್ತಾನೋ, ಕಾಂಗ್ರೆಸ್ದವ್ರು ಬಂದು ಮತ್ತು ಅವರು ಪೂಜೆನ ಮಾಡ್ತಾರೋ, ಆದರೂ ಕೂಡ ಇನ್ನೂ ಕೂಡ ಒಂದು ಪೈಪ್ ಕೂಡ ಕೂತಿಲ್ಲ, ಯಾವುದೂ ಕೂಡ ಅಲ್ಲಿ ಯೋಜನೆ ಸ್ಯಾಂಕ್ಷನ್ ಆಗಿಲ್ಲ. ಮತ್ತು ಬರೀ ಅದಕ್ಕೆ ಕರಗಾಂವ್ ಏತ್ ನೀರಾವರಿಗೆ 500 ಕೋಟಿ, ಹನುಮಾನ ಏತ್ ನೀರಾವರಿಗೆ 350 ಕೋಟಿ ರೂಪಾಯಿ. ಬರೀ ಸರ್ಕಾರ ಮತ್ತು ಇಲ್ಲಿರ್ತಕ್ಕಂಥ ಆಡಳಿತ ಬರೇ ಪ್ರಣಾಳಿಕೆ ಹೇಳಿಕೆ ಅಂದರೆ ಇವತ್ತು ರೈತರಿಗೆ ಏನೂ ಕೂಡ ನೀರು ಮುಟ್ತಕ್ಕಂಥ ಪರಿಸ್ಥಿತಿ ಇಲ್ಲ. ಇವತ್ತು ಬೇಜಾರಾಕೈತಿ. 79 ವರ್ಷ ಆತು ಸ್ವತಂತ್ರ ಪೂರ್ವಕ್ಕಿಂತ ಮುಂಚೆ ಆ ಬ್ರಿಟಿಷರು ಕಾಡ್ರು. ಈಗ 79 ಅವರು ಕೂಡ ಬಂದ ಅಲ್ಲಿ ಬಂದು ನಾವು ಬರೋಕ್ಕಿಂತ ಮುಂಚೆ ಬಂದು ನೀವು ನಿಂತ್ಕೊಂಡು ಆ ಸಮಸ್ಯೆ ಬದಲು ಗಂಭೀರವಾಗಿ ಚರ್ಚೆ ಮಾಡಿ. ಬರೀ ನಾವು ಅಲ್ಲಿ ನೀವು ಹೇಳಿಕೆಗೆ ಕೇಳಿಕೆಗೆ ಬರಾಕ್ ಬರಾತಿಲ್ಲ. ಆ ಪ್ರಾಜೆಕ್ಟ್ದ ಟೋಟಲ್ 500 ಕೋಟಿ ರೂಪಾಯಿದ ಬಜೆಟ್ ತೊಗೊಂಬರ್ಬೇಕು. ಆಚೆ ಕಡೆ 350 ಕೋಟಿ ರೂಪಾಯಿದ ಎಸ್ಟಿಮೇಟ್ ತೊಗೊಂಬರ್ಬೇಕು. ನಮಗೆ ಎಸ್ಟಿಮೇಟ್ ತೊಗೊಂಡು ಏನು ಕೆಲಸ ಮಾಡಿರಿ, ಇನ್ನು 2 ದಿವ್ಸನಾಗ ಕೆಲಸ ಬಗೆಹರಿಸ್ತೀರಿ, ಏನು 8 ದಿವ್ಸನಾಗ ಬಗೆಹರಿಸ್ತೀರೋ, 10 ದಿವ್ಸನಾಗ ಬಗೆಹರಿಸ್ತೀರೋ, ಏನು ಅನ್ನೋ ಅಂಥದ್ದನ್ನು ನಿಖರವಾಗಿ ಮಾಡ್ಕೊಂಡು ಹೋಗೋಕ್ಕಾಗಿ ನಾವು ಸುಮಾರು 50,000 ಜನ ಬರತ್ತು. ನೀವೇನಾದರೂ ಉಡಾಪೆತನ ಮಾಡಿ ಇವರು ಸೊಬಗು ಹೇಳಿ ಹೋಗ್ತಾರಲ್ಲ, ನಮ್ಮ ಮನ್ಯಾಗ ಸಣ್ಣ ಮಕ್ಕಳನ್ನ ಕೂಡ ಕರ್ಕೊಂಬರತ್ತು. ನಮಗೆ ನೀರು ಬೇಕು, ಮಾಡಲೇಬೇಕು. 10-10 ವರ್ಷ 20 ವರ್ಷ ಸುಳ್ಳು ಹೇಳಕ್ಕೆ ಇದೇನ ಹಿಟ್ಲರ್ ಆಡಳಿತ ಅಲ್ಲ, ಇದು ಪ್ರಜಾಪ್ರಭುತ್ವ ಐತಿ. ಈ ಪ್ರಜಾಪ್ರಭುತ್ವವನ್ನು ಇವತ್ತು ಸರಿ ದಾರಿಗೆ ತರ್ತಕ್ಕಂಥದ್ದು ನಮ್ಮದು ಕೂಡ ಜವಾಬ್ದಾರಿ ಐತಿ, ರೈತರದ್ದು, ಜನಸಾಮಾನ್ಯರ ಜವಾಬ್ದಾರಿ ಐತಿ. ನಾವು ಪ್ರಜೆಗಳದು ಇಲ್ಲಿ, ನಾವು ಕೂಡ ಇವತ್ತು ಸಂಘಟನೆ ಒಳಗೆ ಜವಾಬ್ದಾರಿ ವ್ಯಕ್ತಿಗಳದು. ಇದನ್ನೆಲ್ಲ ನಮಗೆ ನೋಡ್ಲಿಕ್ಕೆ ನಿಮ್ಮ ಅನ್ಯಾಯನ ನೋಡೋಕೆ ಆಗ್ತಾ ಇರಲಿಲ್ಲ.